ಏನ್ ಗೋಪಣ್ಣ, ಒಂಚೂರು ಗದೆ ತಗ ಬಂದ್ಯಾ, ಕೆಲಸ ಐತೆ. ಹಾ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಹೇಳು. ಏ ಹ್ಞೂ ಕಂಡ್ಲ ಮಗ, ಹೆಚ್ಚು ಕಮ್ಮಿ ಮಾಡಿ ಹೇಳ್ತಾಳೆ ಹೇಳು ನೀನು. ಹಾ ಹಾ ಇವಳ ಹತ್ರನೇ ಹೋಗುವಂತೆ. ಅಯ್ಯೋ, ನಾನು ನೋಡಿದೆ ಆ ಮುನಿಯಮ್ಮನ ಗಂಡನ್ಗೆ ಒಪ್ಕೊಂಡ್ ಬಂದಿದ್ದೀನಿ, ಅವ್ರ ಗದ್ದೆಲ್ಲೂ ಸ್ವಲ್ಪ ಕೆಲಸ ಐತೆ ಅಂತ ಕಣವ. ಇವಕ್ಕ ನೆನ್ನೆನೆ ಬಂದು ಹೇಳಿದ್ರೆ ಏನೋ ಮಾಡ್ಬೋದಿತ್ತು, ಆದ್ರೆ ಇವಕ್ಕ ಇವಾಗ ಬಂದು ಹೇಳ್ತೈತಲ್ಲ, ನಾನು ಏನು ಮಾಡನೆ? ಏ ನೋಡೋಣ, ಹಾ ನಾನೇನು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಅಂತ ಹೇಳಿಲ್ವೇ? ನಾನು ಏನು ಅವರು ಒಂದು ಒಂದೇ ರೇಟಿಗೆ ನಾನೇನು ಮಾತಾಡೋಣ? ಏನಪ್ಪ ಮಳೆ ಸಿಕ್ಕಾಪಟ್ಟೆ, ನಿಂಗೂ ಗೊತ್ತು ತಾನೆ, ನನ್ನ ಯಜಮಾನಪ್ಪನಿಗೆ ಸಾನೆ ಹುಷಾರಿಲ್ಲ, ಅದಕ್ಕೆ ನೋಡು ಚಳಿ ಜ್ವರ ಬಂದ್ಬಿಟ್ಟೈತೆ, ಒಂಚೂರು ಹೆಚ್ಚು ಕಮ್ಮಿ ಮಾಡೋಣ ಹೇಳು. ಈಗ ನನ್ನ ಕೈಲೇ ನನ್ನ ಕೈಲಿ ಆದ್ದದು ಗದ್ದೆ ಗಿದ್ದೆ ಕೆಲಸ ಆಗಕ್ಕಿಲ್ಲ ಕಣೋಡು. ಮನೇಲೆ ಹಸ ಕುರಿ ಎಮ್ಮೆ ನನ್ನ ಗಂಡ ಜೊತೆಗೆ ನನ್ನ ಮಕ್ಕಳು ಎಲ್ಲರನ್ನೂ ನೋಡ್ಕೋಬೇಕು. ಈ ಗದ್ದೆ ಕೆಲಸ ಅಂದ್ರೂ ನನಗಾಗಕ್ಕಿಲ್ಲ. ಅದನ್ನೇ ಪೇಚಾಡ್ತಾ ಕೂತಿತ್ತು ನನ್ನ ಗಂಡ, ಅದಕ್ಕೆ ಯಾರಾದ್ರೂ ಗೊತ್ತಿದ್ರೆ ನೋಡು ಹೇಳಿ ಕಳ್ಸೋತೆಗೆ ಅಂತ ಹೇಳೈತೆ. ಏ ಸುಮ್ಕಿರ್ಲ ಮಗ, ಇನ್ನೊಂದಿನ ಬರ್ತೀನಿ ಅಂತ ಹೇಳು ಆ ಮುನಿಯಮ್ಮನ ಗಂಡನಿಗೆ. ಇನ್ನೇನ್ ಮತ್ತೆ ಏನವನು ಜಾಸ್ತಿ ಕೊಡೋದ್ರೆ ಅಲ್ಲೇ ಇರ್ಲಿ, ಏನ್ ಜಾಸ್ತಿ ಕೊಡಲ್ಲ ಏನಿಲ್ಲ. ಅಯ್ಯೋ ಹಂಗಲ್ಲ ಕಣವ, ಪಾಪ ಅವಣ್ಣ ನಾನು ಕೇಳ್ದಾಗೆಲ್ಲ ಹಣ ನಂಗೆ ಒಸಿ ದುಡ್ಡು ಬೇಕು ಖರ್ಚಿಗೆ ಕೊಡ್ರಿ, ನೀವು ಒಂದು ವಾರ ಬಿಟ್ಕೊಂಡು ಕೊಡ್ತೀನಿ ಅಂದ್ರೆ ಯಾ ನನ್ನ ಮಗ ಕೊಡ್ತಾನೆ ಹೇಳು. ಆ ಈಗಿನ ಕಾಲದಲ್ಲಿ ಬಡ್ಡಿಗೆ ಅದು ಇದು ಅನ್ಕೊಂಡು ಸುಮ್ಮನೆ ಆಗೋಯ್ತಾರೆ. ನೀನ್ ನೋಡು ಮತ್ತೆ ನೀನು ಇದಕ್ಕೆ ಹೋಗು ಅಂದ್ರೆ ಅವ್ರ ಮಾತಿಗೆ ತಪ್ಪಂಗಲ್ವಾ ಅಮ್ಮ ನಾನು? ಏ ಏನಪ್ಪ ದುಡ್ಡು ಕೊಡ್ತಾರೆ ಅನ್ಬಿಟ್ಟು ಅವ್ರು ಏನು ನಿನ್ನ ಈಗ ನೋಡು ಕೂಲಿ ಪಾಲಿ ಕರಿಯಲ್ವೇ, ಹಂಗೆ ಬಂದು ಮಾಡ್ಬಿಟ್ಟು ಹೋಗ್ಲಿ ಒಂಚೂರು ಚೆನ್ನಾಗಿ ಅನ್ಬಿಟ್ಟು ಕೊಡ್ತಾರಪ್ಪ. ನೀನು ಅದನ್ನೇ ನಂಚ್ಕೊಂಡಿರಕ್ಕದ್ದ, ಅದಕ್ಕಿಂತ ಒಂಚೂರು ಜಾಸ್ತಿನೇ ದುಡ್ಡು ಬರೋ ಥರ ನೋಡ್ಕೋಬೇಕು ಕಂಡ ಮಗ. ಏ ನಿಂಗೇನು ಬುದ್ಧಿ ಬೇಡವೆ ಹಂಗಂದಿಯವ? ಏ ಬಿಡಕ, ನಿಮ್ಮ ಮಗನಿಗೆ ಸಾನ್ ಬುದ್ಧಿ ಇಲ್ಲ, ನಾನು ಒಂಚೂರು ಜಾಸ್ತಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಹಂಗಿದ್ರು ನೋಡು, ನಮ್ಗೆ ಆಗದಿರೋರ್ ಗದ್ದೆಗೆ ಹೋಯ್ತೀನಿ ಅಂತ ಕುತ್ಕೊಂಡವನಲ್ಲ, ಇನ್ನೇನು ಹೇಳೋಣ ನಾನ್ ತಾನೆ. ಮಗ ಏನಾಗಕ್ಕಿಲ್ಲ, ನೀ ಸುಮ್ಮನೆ ತೆಪ್ಪಗೆ ಆ ಅಣ್ಣ ನಂಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಬರೋಕ್ಕಾಗಲ್ಲ ಅಂತ ಹೋಗಿ ಹೊರಟಿತಕ್ಕೆ ಹೋಗಿ ಹೇಳು, ಇಲ್ವೇ ನಾನು ಹೋಗಿ ಹೇಳ್ತೀನಿ. ಏ ನೋಡಪ್ಪ, ನಿನಗೆ ಈಗಷ್ಟ ಕೊಡ್ತೀನಿ ಅಂತ ಮಾತಾಡಿದ್ದೆ, ಇನ್ನೊಬ್ರು ಕೊಟ್ರಾಯ್ತು, ಇನ್ನೇನು ಮಾಡೋಕ್ಕಾಗುತ್ತೆ? ನೋಡಮ್ಮ, ಬೇರೆ ಬೇರೆಯವ್ರನ್ನ ಹುಡುಕೋತೀನಿ ಬಿಡು. ಏ ಸುಮ್ಕಿರವ, ನಾನು ಕಳಿಸ್ತಾ ಇಲ್ವ ನನ್ನ ಮಗನ, ನೀನ್ ಮಧ್ಯ ಬಾಯಿ ಹಾಕ್ಬೇಡ, ಸುಮ್ಮನೆ ಇರು. ಹಾಂ ಅವನು ನಿಮ್ಮ ಗದ್ದೆಗೆ ಬಂದು ಇವತ್ತೆಲ್ಲ ಕೆಲಸ ಮಾಡ್ಕೊಡ್ತಾನೆ, ನಾಳೆಗೆ ಬೇಕಾದ್ರೆ ಅವ್ರ ಗದ್ದೆ ತಕ ಹೋಯ್ತಾನೆ, ನೀ ಸುಮ್ಮನೆ ಇರು. ಅವ್ವ ಅದಂಗಲ್ಲವ. ಏ ಸುಮ್ಮನೆ ಇರ್ಲ, ಹಾ ಏ ನಿಂಗೆ ಮಾಡಕ್ ಬೇರೆ ಕೇಮಿಲ್ವೇ, ಸುಮ್ಮನಿರು. ಹಾಂ ಇವ್ರ ಗದ್ದೆಗೆ ಹೋಗಿ ಇವತ್ತು ಮಾಡ್ಕಬ, ನಾಳೆಗೆ ಬೇಕಾದ್ರೆ ಹೋದ್ರಾಯ್ತು. ಯಾರು ಕೊಡ್ತಾರೆ ನಿಂಗೆ ಎಕಷ್ಟ ನೂರು ರೂಪಾಯಿ, ಸುಮ್ಕೆ ಇರು. ಅಯ್ಯೋ ಇವಮ್ಮನ್ನ ಒಪ್ಸಕ್ಕೂ ಆಗಲ್ಲ ಬಿಡಕ್ಕೂ ಆಗಲ್ಲ. ಪಾಪ ಆ ಗೌಡ್ರು ನಾ ಕೇಳಿ ಕೇಳ್ದಷ್ಟೇ ರೊಕ್ಕ ಕೊಡ್ತಾರೆ, ಹೆಂಗೋ ಆತಾಗೆ ಕೈಯಲ್ಲಿ ಕಾಸಿಲ್ಲ ಅಂದಾಗ ಆ ಯಪ್ಪ ಕೊಡ್ತಿದ್ದ. ಆಮೇಲೆ ಕೆಲಸಕ್ಕೆ ನನ್ನನ್ನೇ ಬರೆಗೆ ಹೇಳ್ತಿದ್ದ. ನಮ್ಮವ್ವ ಬೇರೆ ಈ ಅಮ್ಮಂತ ಒಪ್ಕೊಂಡು ಸಾಯ್ತಾ ಕೂತವಳೆ, ಜೊತೆಗೆ ನನ್ನನ್ನು ಸಾಯಿಸ್ತವಳೆಲ್ಲ ಸರಿಯಾ ಇದು? ಅಪ್ಪಿ ತಪ್ಪಿ ನಾನೇನಾದ್ರೂ ಇವತ್ತು ಅವ್ರ ಗದ್ದೆಗೆ ಬರಲ್ಲ ಅಂದ್ರೆ ಏನು ಮಾಡೋಕ್ಕಾಗತ್ತೆ? ಇಲ್ಲಿಲ್ಲ, ಹಾ ಎಷ್ಟೇ ಕಷ್ಟ ಆಗಲಿ ಎರಡು ಗದ್ದೆಗೂ ಹೋಯ್ತೀನಿ, ಇನ್ನೇನು ಮಾಡೋಕ್ಕಾಗತ್ತೆ? ಇವ್ರ ಗದ್ದೆಗೂ ಹೋಯ್ತೀನಿ ಅರ್ಧ, ಅವ್ರ ಗದ್ದೆಗೂ ಹೋಗಿ ಅರ್ಧ ಕೆಲಸ ಮಾಡ್ಬಿಟ್ಟು ಬರ್ತೀನಿ. ಕೇಳಿದ್ರೆ ಅವಣ್ಣ ಹಿಂಗಿಂಗೆ ಅವ್ರ ಗಂಡನಿಗೂ ಹುಷಾರಿಲ್ಲ ಅಂದ್ರೆ ಪಾಪ ಅವಣ್ಣ ಏನು ಅನ್ನಕ್ಕಿಲ್ಲ, ಆ ಸ್ವಂತ ಅಣ್ಣ ತಂದಿರೆ ಇನ್ನೇನು ಮತ್ತೆ ಅಣ್ಣ ಹಿಂಗೆ ಹಿಂಗಾಗೋಗೈತೆ ಅಂದ್ರೆ ಕಳ್ಚೂರು ಕಂದೆ ಅಂದೈತೆ, ಹೋಗಪ್ಪ ಹೋಗಿ ಮಾಡ್ಬಿಟ್ಟು ಹೋಗು ಅಂತಾರೆ. ಇದು ನನ್ನಲ್ಲೇ ಇರಬೇಕು. ಹಾಂ ಮತ್ತೆ ಇವ್ರಿಬ್ರಿಗೆ ಏನಾರು ಗೊತ್ತಾಯ್ತು, ಆ ಅಲ್ಲೋಯ್ತೀಯ ಏನು ಕತೆ ಹೆಂಗೆ ಅಂತ ಇಬ್ರು ಸರಿ ಇಲ್ಲ. ಆ ನಂಗೆ ಗೊತ್ತು.
ಅಬ್ಬಬ್ಬ, ಇವತ್ತು ನನ್ನ ಹತ್ರ ಹೇಗಿದ್ರು ಮರ್ತೋಗ್ಬಿಟ್ಟಿದೆ. ಮನೇಲಿ ಅಷ್ಟೊಂದು ಗೋಧುವೆ ಮೂಟೆಗಳು ಇದ್ದು ಅದನ್ನ ಆ ಅಜ್ಜಿಗೆ ತಗೊಂಡೋಗಿ ಕೊಡೋಣ. ಆ ಅಜ್ಜಿ ಯಾವಾಗಲೂ ಬರೀ ನಾವು ಭತ್ತ ಮಾತ್ರ ಬೆಳೆಯೋದು ಅಂತ ಹೇಳಿದ್ರು. ಈ ಗೋಧಿ ತಗೊಂಡೋಗಿ ಕೊಟ್ರೆ ಆ ಅಜ್ಜಿ ಏನಾದರೂ ಮನೇಲಿ ಚಪಾತಿ ಮಾಡೋದಕ್ಕೆ ಏನಾದರೂ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೇನೋ. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನ ಆ ಋಣನ ತೀರ್ಸ್ಬಿಡ್ಬೇಕು. ಇವಾಗ ಈ ಇಷ್ಟು ಕೆ ಜಿಗೆ ಇದರಲ್ಲಿ ಕರೆಕ್ಟಿಗೆ ಹದಿನೈದು ಕೆ ಜಿ ಐತೆ ಅಂತ ಹೇಳಿದ್ದಾರೆ. ನಂಗಂತೂ ಪೂರ್ತಿ ಮೂಟೆ ಅಂತೂ ಎತ್ಕೊಂಡು ಬರೋಕ್ಕಾಗಿಲ್ಲ. ಈಗ ಇಷ್ಟನ್ನು ತಗೊಂಡೋಗಿ ಕೊಡೋಣ, ಎಷ್ಟಾಗುತ್ತೋ ಅಷ್ಟು ಲೆಕ್ಕ ಹಾಕಿಸ್ಕೊಂಡು ಒಂದು ಕಡೆ ಚೀಟಿ ಬರ್ಸ್ಕೊಂಡ್ಬಿಟ್ರೆ ನನಗಿನ್ನೂ ಒಳ್ಳೇದಪ್ಪ. ಇದನ್ನ ಮೊದಲು ಅಜ್ಜಿಗೆ ತಗೊಂಡೋಗಿ ಕೊಟ್ರೆ ಹೊಸಿ ಸಮಾಧಾನ ಆಗುತ್ತೆ. ಅವ್ರದೇ ಹಿಂದೆನೇನೋ ಒಟ್ಟಲ್ಲಿ ನಮ್ಮಮ್ಮ ಬೇಗ ಹುಷಾರಾಗಿದ್ದಾಳೆ, ನನ್ಗದೇ ಖುಷಿ. ನೋಡಪ್ಪ, ಬೇಗ ಬೇಗ ಆತಗೆ ಮುದ್ದೆ ಹಾಕೊಡ್ತೀನಿ ತಗ್ಲು ಮುಂದಿನ ತಿನ್ಬಿಟ್ಟು ತೆಗೆ ದಡ್ದಣ್ಣೆ ಹೋಗಿದ್ದು ಕೂಲಿ ಮಾಡ್ಕೊಂಬ ಹೋಗು. ಸರಿ ನಡಿಯವ, ಹಾ ನಂಗೂ ಟೈಮ್ ಆಯ್ತೈತೆ. ನಾನು ಏನೋ ಒಟ್ಟು ಇವ್ರ ಗದ್ದೆ ಕೆಲಸ ಮಾಡ್ಕೊಡ್ಬೇಕು ತಾನೆ, ನಾನು ಮಾಡ್ಕೊಡ್ತೀನಿ, ಬೇಗ ಬೇಗ ಮುಗಿಸ್ತೀನಿ. ಹಾ ನಡಿ ಮತ್ತೆ. ಅರೇ, ಅವತ್ತು ಈ ಹುಡುಗಿ ತಾನೇ ತರಕಾರಿ ಗಿರ್ಕಾರಿ ಮಾರ್ಕೊಂಬಂದಿದ್ದು, ಇವತ್ತೇನ್ ಮಾರ್ಕೊಂಬತ್ತೈತೋ ಕಾಣೆ. ಅಜ್ಜಿ ಅಜ್ಜಿ ಸ್ವಲ್ಪ ಜಾಗ ಬಿಡ್ತೀರಾ, ನಾನು ಆ ಕಡೆ ಹೋಗ್ತೀನಿ. ಯಾರು? ನೀನು? ಹಾ, ಅವತ್ತು ತರಕಾರಿ ಮಾರ್ಕೊಂಬಂದಿದ್ದಲ್ಲ ನೀ ತಾನೇ ಅದು? ಹ್ಞೂ ಅಜ್ಜಿ, ನಾನು ತರಕಾರಿ ಮಾಡ್ಕೊಂಬಂದಿದ್ನಲ್ಲ ಅವತ್ತು, ನೀವು ಸಿಕ್ಕಿದ್ರಲ್ಲ, ಮಾತಾಡ್ಸಿದ್ರಲ್ಲ, ಅದೇ ಹುಡುಗಿ ನಾನು. ಸರಿ ಸರಿ, ಹಾ ಇವಾಗೇನ್ ಮಾಡ್ಕೊಂಡ್ ಬಂದಿದ್ಯೋ ಕಾಣೆ? ಇವಾಗ ನಾವೇನು ತಗೊಳ್ಳಿಲ್ಲ. ಹಾ ನೀನ್ ಯಾಕೆ ನಾವು ನಿಂತಿರೋ ಜಾಗಕ್ಕೆ ಬಂದಿದ್ಯಾ? ಅಯ್ಯೋ ಅಜ್ಜಿ, ನಾನೇನು ಮಾರ್ಕೊಂಡ್ ಬಂದಿಲ್ಲ. ಹಾ ನನಗೆ ಜಾಗ ಬಿಡಿ ಅಂತ ನಾನು ಅಷ್ಟೇ ಕೇಳಿದ್ದು, ನಿಮ್ಮ ಹತ್ರನೂ ಕೂಡ ಬಂದಿಲ್ಲ ನಾನು. ಎಲ್ಲ ಹುಡುಗಿ ಎಷ್ಟೇ ಕೊಬ್ಬು ನಿನ್ಗೆ? ಹಾ ಅಲ್ಲ, ನಮ್ಮೂರ್ಗೆ ಬಂದು ನನ್ನನ್ನೇ ದಬಾಯಿಸ್ತಿದ್ಯಲ್ಲ. ಯಾವ ಆ ಹುಡುಗಿಯಲ್ಲಿ ನೀನ್ ದಬಾಯಿಸ್ತು? ಹಾ ನೀನು ಸುಮ್ಮನೆ ಆ ಹುಡುಗಿನ ಕೆಡಕ್ತಾ ಇದೆಯಲ್ಲ, ತಪ್ಪಲ್ಲೇನೋ? ಏ ಸುಮ್ಕೆ ನಿಂತ್ಕಲ್ಲ ನೀನು, ಅವ್ನು ಯಾವನಲ್ಲಿ? ಏ ನಿಂಗೇನ್ ಮಾಡಕ್ ಬೇರೆ ಕೆಲ್ಸ ಇಲ್ವಾ ಏನೋ? ಅಯ್ಯೋ ನಿನ್ನ ಕೆಲ್ಸಕ್ಕೆ ಹೋಗು ಬಾ ಇಲ್ಲಿ, ಬೇಗ ಮುದ್ದೆ ಹಾಕೊಡ್ತೀನಿ ಅಂತ ಹೇಳಿದ್ ನೀನೆ. ಇವಾಗ ನೋಡಿದ್ರೆ ನಿಂಗೇನ್ ಕೆಲಸ ಇಲ್ಲ ಅಂತ ಕೇಳ್ತಿದ್ದಿಲ್ಲ. ಕೆಲ್ಸಕ್ಕೆ ಹೋಗೋದೇ ಬೇಡವಾ ಹೇಳು ನಾನು? ಈ ಅಜ್ಜಿಗೆ ನನ್ನ ಮೇಲೆ ಅದ್ಯಾಕೆ ಸಿಟ್ಟು ಏನೋ ಗೊತ್ತಿಲ್ಲ. ಅವತ್ತು ನನ್ನ ತರಕಾರಿನ ಇವ್ರು ಕೊಟ್ಟಿಲ್ಲ ಅಂತ ಹೇಳಿ ಹಾ ಏನೋ ಸುಮ್ ಸುಮ್ಮನೆ ನನ್ನ ತಲೆ ಮೇಲೆ ಗೂಬೆ ಕೂರಿಸ್ತೈತೆ. ಅಲ್ಲ ಕಣೆ ಹುಡುಗಿ, ನೀನು ಮತ್ತಿನ್ನೇನೆ ಹೊತ್ಕೊಂಬಂದಿದೆಯಲ್ಲ, ಮಾರಕ್ಕಲ್ದಾನೆ ಇನ್ಯಾರಿಗೆ ತಗೊಂಡೋಗಿ ಕೊಟ್ಟಿಯಾ? ಏನ್ ಕೊಡ್ತೀಯ ನೀನು, ಯಾರು ಕೊಡ್ತೀಯಾ ಅದು ಹೇಳು. ಅಲ್ಲ ಸರಿ ಆಂಟಿ, ನಾನೇನಾದ್ರೂ ನಿಮ್ಮನ್ನೇನಾದ್ರೂ ಮಾತಾಡ್ಸದ್ನ? ನನ್ನ ಪಾಡಕ್ಕೆ ನಾನು ಬಂದೆ, ನಾನು ಯಾವ್ದೋ ಮನೆಗೆ ಹೋಗ್ತೀನಿ, ನಾನು ಯಾರಿಗೋ ಕೊಡ್ತೀನಿ ಅಂದರೆ ನಿಮ್ಗೇನಾದ್ರೂ ತೊಂದರೆನಾ ಆಂಟಿ? ಸುಮ್ಮನೆ ನೀವು ದೊಡ್ಡವರು, ದೊಡ್ಡವ್ರ ಥರ ಇರಿ, ಸುಮ್ಮನೆ ಯಾಕೆ ಚಿಕ್ಕ ಮಕ್ಳಿಗೆ ಈ ಥರ ಮಾಡ್ತೀರಾ, ತಪ್ಪಲ್ವಾ? ಮಗ ನೀನು ಹೋಗ ಮಗ, ಅದೆಲ್ಲೋ ಹೋಗ್ಬೇಕು ಅಂತಿದ್ದಲ್ಲ ಹೋಗು, ಟೈಮ್ ಐತೈತೆ. ಯಾವ ಬಾ, ಹಾಗಾದ್ರೆ ನಾನು ಇವ್ರ ಗದ್ದೆಗೆ ಹೋಗ್ಬೇಕಾ ಬೇಡವಾ ಹೇಳು ನೀನು. ಸುಮ್ ಸುಮ್ಮನೆ ಈ ಕ್ಯಾಣ ಬರ್ಸ್ಬೇಡ, ನಡ್ ನಡಿ ಮುದ್ದೆ ಹಾಕೊಡು. ಯಪ್ಪ, ಇವ್ರ ಹತ್ರ ಮಾತಾಡದೆ ತಪ್ಪಪ್ಪ, ನಾನು ಇಲ್ಲಿಂದ ಮೊದಲು ಹೋಗ್ಬಿಡ್ಬೇಕು. ಯಾ ಹುಡುಗಿ ಹುಡುಗಿ ನಿಂತ್ಕೊಳ್ಳೆ ಹುಡುಗಿ, ಎಲ್ಲೋ ದರ್ದರ್ಸ್ಕೊಂಡು ಅಂತ ಹೋಗ್ತಾ ಇದೆಯಾ, ನಿಂತ್ಕೊಳ್ಳೆ ಹುಡುಗಿ. ಏ ತಿಂತ ಬಿದ್ದಿದ್ದಾಳೆ ಈ ಆಂಟಿ. ಅಪ್ಪ ದೇವರೇ, ಹಾ ನನ್ನ ಕಂಡ್ರೆ ಯಾಕಿಷ್ಟು ಹೊಟ್ಟೆ ಉರಿನೋ. ಹ್ಮ್ ಸರಿಯಾಗಿದ್ದಾರೆ ಇವರು, ಒಳ್ಳೆಯ ಆಂಟಿ ಅಲ್ಲ, ಕೆಟ್ಟ ಆಂಟಿ. ಸರಿ ಆಯ್ತು ಬಾ, ಹಾ ಹುಡುಗಿನ ಆಮೇಲೆ ನೋಡ್ಕೋತೀನಿ ನಾನು, ಬಾ ನೀನ್ ಮುದ್ದೆ ಹಾಕೊಡ್ತೀನಿ ಮೊದ್ಲು. ನೋಡ್ದಮ್ಮ, ಆ ಹುಡುಗಿ ಯಾರ ಮನೆಗೆ ಹೋಯ್ತಿರ್ಬೋದು? ನನ್ನ ಪ್ರಕಾರ ಆ ಮುನಿಯಮ್ಮನ ಮನೆಗೆ ಹೋಯ್ತಿರ್ಬೋದು. ಅದೇನ್ ತಗೊಂಡೋಗಿ ಕೊಡ್ತೈತೆ ಏನೋ ಗೊತ್ತಿಲ್ಲ. ಅಲ್ಲ ಅವಳೆಲ್ಲ ಹೋಸಲಿ ಕಾಸು ಕೀಸ್ ಕೊಟ್ಟಿರ್ಲಿಲ್ವೇನೋ, ಅದಕ್ಕೆ ಇವತ್ತು ಹೋಯ್ತಿರ್ಬೋದೇನೋ. ಅವ ಅವ್ರ ಇವ್ರ ಮನೆ ವಿಚಾರ ನಿನ್ಗೆ ಯಾಕೆ? ನಡಿ. ಹ್ಮ್ ನೀನು ಗದ್ದೆ ಕೆಲ್ಸಕ್ಕೆ ಹೋಗು ಅಂತ ಹೇಳ್ದಲ್ಲ, ಈಗ ಹೋಗೋದ ಬೇಡವಾ ನಾನು? ಏ ಹೋಗು ನೀನು. ಹಾ ದಡ್ದಣ್ಣೆ ಹೋಗಿ ಗಂಡನ್ಗೆ ಅದೇನು ಗಂಜಿ ಪಂಜಿ ಮಾಡ್ತೀನಿ ಅಂದಲ್ಲ, ನನ್ನ ಮಗ ಅವನೇ, ಅವನೇನು ಮಾತಾಡ್ಸ್ಕೊಟ್ಟನ ಅವನು ಸೊಟ್ಕು ಮಾತಾಡ್ಸ್ಕೊಡಲ್ಲ. ನೀನು ಹೋಗು ಕೆಮ್ಮೆ ನೋಡೋಗು, ನಾನು ಬಿರ್ಬಿರ್ನೆ ಮಗನಿಗೂ ಊಟ ಹಾಕಿಸ್ಬಿಟ್ಟತೆಗೆ ಇನ್ನೇನು ಮಾಡಿ ಕಳಿಸ್ತೀನಿ, ಹೋಗು. ಸರಿ ಆಯ್ತು ಬಾ. ಇನ್ನೇನು ಮತ್ತೆ ನನಗೆ ಆ ಹುಡುಗಿ ಕಟ್ಕೊಂಡು ನನಗೇನಾಗಬೇಕು? ಮನೆ ಮುಂದೆ ಯಾರೂ ಇಲ್ಲ, ಹೇಗೆ ಕರೆಯೋದು? ಅಪ್ಪ, ಈ ತಲೆ ಮೇಲಿರೋ ಭಾರನ ಮೊದಲು ಇಳಿಸ್ಬೇಕು. ಅಮ್ಮೋರೇ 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 ಅಮ್ಮೋರೇ. ಅಯ್ಯಯ್ಯಪ್ಪ, ಏನಪ್ಪ ಶಿವನ ಈ ಪಾಟಿ ಚಳಿ ಚಳಿ, ಅದ್ರಲ್ಲಿ ಬೇರೆ ಯಾರೋ ಕರಿತವ್ರಲ್ಲಪ್ಪ, ಯಾರು ಕರಿತಿದಾರೋ ಏನೋ ಒಂದು ಗೊತ್ತಿತ್ತಲ್ವಲ್ಲಪ್ಪ. ಅಮ್ಮೋರು ಇದ್ದಾರೋ ಇಲ್ವೋ? ಇನ್ನೊಂದ್ಸಲಿ ಕರಿಯೋಣ. ಮತ್ತೆ ಈ ಮೂಟೆನ ನನ್ನ ಕೈಲಂತೂ ಎತ್ಕೊಂಡು ಹೋಗೋಕ್ಕಾಗಲ್ಲ, ಮತ್ತೆ ಏನಾದ್ರೂ ಮಾಡ್ಬೇಕಲ್ಲ. ಅಮ್ಮೋರೇ ಅಮ್ಮೋರೇ ಅಮ್ಮೋರೇ, ಯಾರದು? ಬಂದೆ ಬಂದೆ ಇರಿ. ಅಯ್ಯೋ ಒಳ್ಳೆ ಚೆನ್ನಾಗಿ ನಿದ್ದೆ ಬೇರೆ ಬರ್ತಿತ್ತು ಈ ಚಳಿ ಚಳಿಲಿ. ಹೋಗಪ್ಪ. ಓ ತಾಯಿ, ನೀನಾ? ಇದೇನ್ ತಾಯಿ ತಲೆ ಮೇಲೆ ಏನು ಇಟ್ಕೊ ಬಂದಿದೆ? ಅಯ್ಯಯ್ಯೋ, ಇಳಿಸುವ ಇಳಿಸುವ ಮೊದ್ಲು ಕೆಳಕ್ಕೆ. ಮಗ, ಏನವಾ ಅಮ್ಮ ಏನಾದ್ರೂ ಹುಷಾರಾಯ್ತಾ ಅಥವಾ ಇಲ್ವಾ? ಮತ್ತೆ ಏನಾದ್ರೂ ದುಡ್ಡು ಕಾಸು ಏನಾದ್ರೂ ಬೇಕಿತ್ತವಾ? ಏನಾದ್ರೂ ಹೇಳು. ಹಾ, ಅವ್ವ ಚೆನ್ನಾಗೈತೆ ತಾನೆ? ಅಥವಾ ಏನಾದ್ರೂ ಬರ್ಲಾ ನಾನು ಹಾಸ್ಪಿಟ್ಲಿಗೆ? ಅವ್ವ ಹೆಂಗಿದ್ದು ಏನು ಅಂತ ನೋಡ್ಕೊಂಡ್ ಬರ್ಲಾ? ಇರವಾ, ಕೊಡೆ ತಕೊಬತ್ತೀನಿ, ಮಳೆಗಳೇ ಬಂದು ಓಸಿ ಕೈ ಕಾಸು ಹಿಡ್ಕೊ ಬರ್ತೀನಿ ಇರು. ಅಯ್ಯೋ ಅಮ್ಮ, ಹಾಗೇನಿಲ್ಲ ಅಮ್ಮ, ನೀವೇನು ಗಾಬರಿ ಪಡಬೇಡಿ, ಅಮ್ಮ ಚೆನ್ನಾಗಿದ್ದಾಳೆ. ಆ ಖುಷಿ ವಿಚಾರನ ಯಾಕೋ ಗೊತ್ತಿಲ್ಲ, ನೀವು ನಮ್ಮ ಮನೆಯವ್ರ ಥರ ಅಂತ ಅನ್ಸ್ಬಿಡ್ತು, ಅದಕ್ಕೆ ನೋಡಿ ನಿಮ್ಗೆ ಹೇಳೋಣ ಅಂತಾನೆ ಬಂದೆ. ಹೌದೇ ಮಗ? ಅಯ್ಯೋ ನಾನು ನೋಡುವೆ ಎದ್ರಕಂಡೆ ಬಿಟ್ಟಿದ್ದಕ್ಕೆ, ಮನ್ಗಿದ್ನಲ್ಲ ತಲೆ ಒಂಥರ ಆಯ್ತಿತ್ತು, ಚುಳಿ ಚುಳಿ ಬೇರೆ. ಆ ಅಯ್ಯೋ ಬೇಜಾರು ಮಾಡ್ಕೊಬೇಡ ಮಗ, ಮೊದಲೇ ಸರಿ ಕರೆದಿದ್ದಾಗ ಎದ್ದು ಬರ್ಲಿಲ್ಲ ನನಗೆ. ಈ ಚುಳಿ ಚುಳಿ ಆದ್ರೆ ಒಂಥರ ಆಯ್ತೈತೆ, ಅದಕ್ಕೆ ನೋಡು ಕಂಬಳಿ ಹೊತ್ಕೊಂಡು ಮಲಿಕೊಬಿಟ್ಟಿದೆ. ಸುಮ್ಮನೆ ಯಾರ ಬೇರೆ ಕೂಗ್ತಾರೆ ಅಂದ್ಬಿಟ್ಟು ಸುಮ್ಮನೆ ಎದ್ದು ಬರ್ಲಿಲ್ಲ. ಏನು ಬೇಜಾರು ಮಾಡ್ಕೊಬೇಡ. ಅಯ್ಯೋ ಪರವಾಗಿಲ್ಲ ಅಮ್ಮ. ಆ ನೋಡಿ ಅಮ್ಮ, ಈ ಸಲ ನಮ್ಮ ಗದ್ದೆವು ಗೋಧಿ ಬೆಳೆದಿದ್ದು, ನಾನು ಅಮ್ಮ ಇಬ್ಬರು ಸೇರ್ಕೊಂಡು ಗೋಧಿ ಬೆಳೆದಿದ್ದವು. ಇನ್ನು ನಮ್ಮ ಮನೇಲಿ ನಾಲ್ಕು ಮೂಟೆ ಇದೆ, ಅದರಲ್ಲಿ ಒಂದು ಅರ್ಧ ಮೂಟೆ ತಂದಿದ್ದೀನಿ. ಅರ್ಧ ಮೂಟೆ ಅಲ್ಲ, ಕಾಲು ಮೂಟೆ ತಂದಿದ್ದೀನಿ. ಇದರಲ್ಲಿ ಹದಿನೈದು ಕೆ ಜಿ ಇದೆ ಅಮ್ಮ. ನೀವು ಚಪಾತಿ ಗಿಪಾತಿಗೆ ಮಾಡ್ಕೊಳ್ಳಿ, ನೀವು ಮತ್ತೆ ಏನಾದರೂ ಬೆಳೆದಿದ್ರೆ ತಂದ್ಕೊಡು ಅಂತ ಹೇಳಿದ್ದಲ್ಲ, ನಮ್ಮ ಮನೇಲಿ ಇನ್ನೂ ಅಷ್ಟಿತ್ತು. ಅದಕ್ಕೆ ಇದರಲ್ಲಿ ನನ್ನ ಕೈಲಿ ಎಷ್ಟಾಗುತ್ತೋ ಎತ್ಕೊಂಡ್ ಬರೋಕ್ಕೆ ಅಷ್ಟನ್ನು ಎತ್ಕೊಂಡ್ಬಂದು ಕೊಟ್ಟಿದ್ದೀನಿ ಅಮ್ಮ. ಒಂದು ಚೀಟಿಲಿ ಲೆಕ್ಕ ಬರ್ಕೊಡಿ. ಹಾಂ, ಇಷ್ಟಿಷ್ಟು ನಾನು ಹಿಂಗೆ ಹಿಂಗೆ ಕೊಟ್ಟೆ ಅಂತೆಲ್ಲ ನಾನು ಬರ್ಕೋತೀನಿ, ನೀವು ಬರ್ಕೊಳ್ಳಿ, ಆವಾಗ ಲೆಕ್ಕ ಸಿಗುತ್ತೆ, ನನ್ನ ಮನ್ಸಿಗೂ ನೆಮ್ಮದಿ ಆಗುತ್ತೆ. ಅಯ್ಯೋ ಮಗ, ಅಯ್ಯೋ ಕಾಸೇನು ವಾಪಸ್ ಕೊಡ್ಬೇಕಾ? ಅಯ್ಯೋ ಬಿಡು ಮಗ, ನಮ್ಮ ಮನೇಲಿ ಏನೋ ಒಂದು ವಿಶೇಷ ಹಬ್ಬ ಇತ್ತು, ಖರ್ಚು ಮಾಡ್ಕೊಂಡು ಉಂಡೋ ತಿಂದೋ ಅಂದಂಗೆ ಹೊಂಟೈತದೆ. ನೀನು ಏನು ಮಗ ನೀನು? ಆ ಮತ್ತೆ ಗೋಧಿ ತಕೊಂಬಂದಿದ್ಯಲ್ಲ, ನಾನೇನೋ ಅವತ್ತು ನೀನು ದುಡ್ಡು ಇಸ್ಕೊಳ್ಳಲ್ಲ ಅಂತ ಹೇಳಿದ್ಕೆ ಅವತ್ತು ಹಂಗೆ ಹೇಳಿದ್ದು. ಆ ಇವತ್ತು ನೋಡಿದ್ರೆ ನೀನು ಗೋಧಿನೇ ಎತ್ಕೊಂಡ್ ಬಂದ್ಬಿಟ್ಟಿದ್ಯಲ್ಲ. ಅಮ್ಮ ಅದೆಲ್ಲ ನಂಗೆ ಗೊತ್ತಿಲ್ಲ, ನೀವು ಅವತ್ತು ನನ್ನನ್ನು ಖುಷಿ ಪಡ್ಸಕ್ಕಂದ್ರೆ ಏನಂದ್ರೆ ಗೊತ್ತಿಲ್ಲ, ಆದರೆ ನನ್ನ ತಲೆಯಲ್ಲಿ ಹಿಂಗೆ ಇದೆ. ಇವಾಗ ನಾನು ಕೊಡ್ತೀನಿ, ನೀವು ತಗೋಬೇಕು, ಇಲ್ಲಾಂದ್ರೆ ನನ್ನ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ ನೋಡಿ. ಓ ಹೌದಾ? ಹಾಗಾದ್ರೆ ನಾನು ತಗೋತೀನಿ. ನಮ್ಮ ಮನೆಗೆ ಬಂದು ಇವತ್ತು ನೀನು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೇಕು. ಏನು ಇದು ಕೊಪ್ಕೆನಾ? ಅಯ್ಯೋ ಅಮ್ಮ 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 ಮನೇಲಿ ಒಬ್ಳೇ ಇರ್ತಾಳೆ, ಆ ನಾನು ಹೋಗ್ಬೇಕಲ್ವಾ? ನೀನೇನು ತಲೆ ಕೆಡ್ಸ್ಕೊಬಿಡ ತಾಯಿ, ನೀನು ಇಲ್ಲ ಆರಾಮಾಗಿ ಹೊಟ್ಟೆ ತುಂಬ ತಿನ್ನು. ಆ ಅವನ್ಗೆ ಡಬ್ಬಿಗೆ ಹಾಕೊಡ್ತೀನಿ, ಅಲ್ಲಿ ಎತ್ಕೊಂಡೋಗಿ ಅವನ್ ಕೊಡು, ಅವ್ವ ಖುಷಿ ಪಟ್ಟು ತಿಂತಾಳೆ. ಆ ಈ ಅಜ್ಜಿ ಕೊಟ್ಲು ಅಂತ ಹೇಳು, ಅವ್ರದ್ದು ನೀನು ನೋಡಕ್ಕೂ ಮತ್ತೆ ನಿಮ್ಮವ್ ನೋಡಕ್ಕೂ ಬರ್ತೀನಿ, ಸರಿನಾ? <laughs> ಹೌದಾ ಅಜ್ಜಿ, ನೀವೇನು ಬೇಜಾರು ಮಾಡ್ಕೊಳ್ಳಲ್ಲ ಅಂದ್ರೆ ನಾನು ನಿಮ್ಮನ್ನ ಪ್ರೀತಿಯಿಂದ ಅಜ್ಜಿ ಅಂತ ಕರೀಲ್ಲ? ನನಗೂ ಅಜ್ಜಿ ಇದ್ದಿದ್ರೆ ಇಷ್ಟೇ ಪ್ರೀತಿಯಿಂದ ಮಾತಾಡ್ತಿತ್ತು ಏನೋ. ಅಯ್ಯೋ ಹೌದೇನೋ ಕುಸು, ನಂಗೂ ನಿಂಗೂ ಋಣ ದೇವ್ರ ಅದೆಲ್ಲ ಬರ್ದಿಟ್ಟಿದ್ನೋ ಏನೋ. ಬಾ ನಡ್ ನಡಿ, ಇಲ್ಲಿ ಚೀಲ ಇಡು, ನಾನು ಎತ್ಕೊ ಬರ್ತೀನಿ ಬಾ ಒಳಕ್ಕೆ. <laughs> ಪರವಾಗಿಲ್ಲ ಅಜ್ಜಿ, ಇದು ನಾನೇ ಎತ್ಕೊಂಡ್ ಬರ್ತೀನಿ, ನಿನಗಿಂತ ನಾನು ತುಂಬಾ ಸ್ಟ್ರಾಂಗ್ ಇದ್ದೀನಿ. <laughs> ಹೌದೇನೋ?
ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.